ಬರೀ ಹಂಡ್ರೆಡ್ ಪಾಯಿಂಟ್ಸ್ ಮಾಡಿದಷ್ಟೇ ನಾನು. It is not because of him.
ನಾನು ಗೆದ್ದಿದ್ರೆ ಅವನನ್ನು ತೆಗಿತಿದ್ದೆ, ಅವ್ನು ಗೆದ್ದಿದ್ರೆ ನಿನ್ನನ್ನು ತೆಗಿತಿದ್ದ, ನೀನ್ ಗೆದ್ದೆ ನನ್ನನ್ನು ತೆಗ್ದೆ. Just want you to know the difference.
ವಿನಯ್ನ ಹೊರಗಿಡ್ತೀನಿ because his competition.
Well played, well played.
ಫಿನಾಲೆಗೆ ಹತ್ತಿರವಾಗ್ತಿದ್ದ ಹಾಗೆ ಸಂಬಂಧಗಳೆಲ್ಲ ಕೂಡ ಮುರಿದು ಹೋಗ್ತಾ ಇವೆ. kiccha sudeep ವೀಕೆಂಡಲ್ಲಿ ಬಂದಾಗಲೆಲ್ಲ ಹೇಳ್ತಾರೆ, ನಿಮ್ಮ ಗುರಿ ಟೈಟ್ಲ್ ಅಷ್ಟೇ ಆಗಿರಬೇಕು, ಬಿಗ್ ಬಾಸ್ ವಿನ್ನರ್ ಆಗೋದು. ಯಾವ ಸಂಬಂಧಗಳು ಕೂಡ ಕೊನೆವರೆಗೂ ಬರೋದಿಲ್ಲ. ಕೊನೆಯಲ್ಲಿ ವಿನ್ನರ್ ಆಗಬೇಕಾಗಿರೋದು ನಾನಾ ನೀನಾ ಅಂತ ಬಂದಾಗ ಎಷ್ಟೇ ಆತ್ಮೀಯ ಸ್ನೇಹಿತರಾದರೂ ಕೂಡ ನಾನೇ ವಿನ್ನರ್ ಆಗಬೇಕು ಅಂತಾರೆ. ಆಗ ಯಾವ ಸಂಬಂಧಗಳು ಉಳಿಯೋದಿಲ್ಲ ಅಂತ. ಈಗಾಗಲೇ ಅತ್ಯಂತ ಆತ್ಮೀಯ ಸ್ನೇಹಿತರಾಗಿದ್ದ ಸಂಗೀತ karthik ಬೇರೆ ಬೇರೆ ಆದರೂ, ತನಿಷಾ karthik ನಡುವೆ ಕೂಡ ಬಿರುಕು ಉಂಟಾಯಿತು. ಯಾರ್ಯಾರು ಸ್ನೇಹಿತರಾಗಿದ್ರು ಎಲ್ಲರೂ ಕೂಡ ದೂರ ಆಗ್ತಾ ಬಂದರು. ಈಗ ವಿನಯ್ ಹಾಗೆ ನಮ್ರತಾ ಸರದಿ. ಟಾಸ್ಕ್ನಲ್ಲಿ ವಿನಯ್ ಟಫ್ ಆಗಿ ಕಂಟೆಂಡರ್ ಆಗಿ ಕಾಣಿಸ್ತಾರೆ. ಅವರೇ ಮುಂದೆ ವಿನ್ನರ್ ಆಗೋ ಚಾನ್ಸಸ್ ಕೂಡ ಇದೆ. ಟಾಪ್ ಫೈವ್ ಅಂತೂ ಬಂದೇ ಬರ್ತಾರೆ. ಅವ್ರನ್ನ ಹೊರಗಡೆ ಇಡಬೇಕು ಅಂತ ನಮ್ರತಾ ಟಾಸ್ಕ್ನಲ್ಲಿ ವಿನಯ್ನ ಹೊರಗಿಟ್ರು. ಇದು ಇತ್ತೀಚೆಗೆ ಟಾಸ್ಕಲ್ಲಿ ತುಕಾಲಿ ವರ್ತೂರ್ ನಡುವೆ ಕೂಡ ಆಗಿತ್ತು. ಆ ಬೀನ್ ಬ್ಯಾಗ್ ಸ್ನೇಹಿತರು ಅಷ್ಟು ಆತ್ಮೀಯರಾಗಿದ್ದವರು ಒಬ್ಬರೊಬ್ಬರು ಹೊರಗಿಟ್ಟಿದ್ದು ಉದ್ದೇಶ ಬೇರೆನೇ ಆಗಿತ್ತು. ಆದರೂ ಕೂಡ ಹೊರಗಿಟ್ಟಿದ್ದು ಬೇಸರ ಮೂಡಿಸ್ತು. ಇಲ್ಲಿ ವಿನಯ್ ನಮ್ರತಾ, ಇತ್ತೀಚೆಗೆ ನಮ್ರತಾ karthik ಒಳ್ಳೆಯ ಸ್ನೇಹಿತರಾಗಿರೋದು, ಕಾರ್ತಿಕನ ಉಳಿಸ್ಕೊಂಡು ವಿನಯ್ನ ನಮ್ರತಾ ಹೊರಗಿಟ್ರ, ಹಾಗಾದರೆ ಆ ಥರ ಸ್ನೇಹಕ್ಕೇನೆ ದ್ರೋಹ ಬಗೆದು ಬಿಟ್ರ ಅನ್ನುವಂಥ ಒಂದು ವಿಡಿಯೋ ಈಗ ಕಾಣಿಸ್ತಾ ಇರುವಂಥದ್ದು. ಹಾಗಾದರೆ ಫುಲ್ ಟಾಸ್ಕ್ ಏನಾಯಿತು, ಏನೇನೆಲ್ಲ ಆಯಿತು ಅನ್ನೋದು ಎಪಿಸೋಡಲ್ಲಿ ಇರುತ್ತೆ ಇವತ್ತಿನ ಬಿಗ್ ಬಾಸ್ ಎಪಿಸೋಡ್ನಲ್ಲಿ. ಆದರೆ ಎಲ್ಲ ಸ್ನೇಹಗಳು ಕೂಡ ಬ್ರೇಕ್ ಆಗ್ತಾ ಬಂದ್ವಾ ಅನ್ನುವ ಅನುಮಾನ ಕಾಡ್ತಾ ಇದೆ. ಬಿಗ್ ಬಾಸ್ ಟೈಟ್ಲ್ ವಿನ್ ಆಗೋದಕ್ಕೆ ಇಂಡಿವಿಜುವಲ್ ಆಗಿ ಆಡಬೇಕು ಅಂತ ಕಿಚ್ಚ ಯಾವಾಗಲೂ ಹೇಳ್ತಾ ಇದ್ರು. ಇಲ್ಲಿ ಯಾವ ಸಂಬಂಧಗಳು ಕೂಡ ಉಳಿಯೋದಿಲ್ಲ ಅನ್ನೋದು ಮತ್ತೊಮ್ಮೆ ಪ್ರೂವ್ ಆದ ಹಾಗಿದೆ.